ಇದು ಸೋರೆ ಮಣಿ ಗಿಡ. ಇದೆಲ್ಲ ಬುಡ್ಸಿ ಆಗ ಎತ್ತರೋಗಿ ಸೂಜಿಲಿ ಕೊಣ್ಸಿ ಕತ್ತಿಗೆ ಹಾಕುರಲೆ ಏನು ಕೆಂದದಿಲ್ಲ.
ಹಾಂ.
ಇದು ಸೋರೆ ಮಣಿ. ಬಾಲಿಕೆ ಎಲ್ಲ ಇತ್ತು. ಹ್ಮ್. ಸೋರೆ ಮಣಿ ಇದು ನಮಗೆ ಏನು ಕೆಂದಾಗಿಲ್ಲ. ಆತ ಭೂತ ಗಾಳಿ ಗಾಸಾರ ಏನು ನಮ್ಗೆ ತೊಂಗಾಗಿಲ್ಲ. ಇದು ಹಾಕರು ನಾವು ಎಲ್ಲಿಗಾದರೂ ನಾವು ಹೋಯ್ತಿರ್ದೆ ಏನು ನಮಗ ಕೆಂದಾಗಿದೆ.
ಏ. ಹ್ಮ್.
ಇದು ಸೋರೆ ಮಣಿ ಅದರ ದಿಷ್ಟಿ ಇದಕ್ಕ ತಾಗಕು ಆತ ಭೂತದ ದಿಷ್ಟಿ.
ಹಾಂ ಹಾಂ.
ಆಗ ನಾವು ಇದು ಹಾಕರು ಎಲ್ಲಿಗಾದರೂ ಹೋದರೂ ನಮಗೇನು ಆಗೋದಿಲ್ಲ.
ಹ್ಮ್.
ಅದಕ್ಕೆ ನಾವು ಈ ಸೋರೆ ಮಣಿಯ ತಂದು ಆಗ ನಾವು ಇದು ಕೊಣ್ಸಿ ಒಂದೊಂದು ಸರ ಮಕ್ಕ ಮರಿಕೆಲ್ಲ ನಾವು ಹಾಕುಮದು.
ಹ್ಮ್.
ಗಾಳಿಗ ಸರ ಅದಕ್ಕೆ ತಾಗಾಗಿಲ್ಲ ಎಂದಾಕಿ ನಾವು ಹೀಗೆ ಹಾಕಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆಲ್ಲ ನಾವು ಹೀಗೆ ಹಾಕಿ ಬುಟ್ಟಾಕ್ತಿದ್ದು ನಾವು.
ಹ್ಮ್.
ಸೋರೆ ಮಣಿ ಅನ್ನೋದೆಂದರೆ ಆ ಸೋರೆ ಆ ಕಾಲದಲ್ಲಿ ಆ ಸೋರೆ ಮಣಿಗಳತ್ತೆ ಅದರ ಕತ್ತಿಗತ್ತೆ ಹಾಕಿದ್ದರು. ಇವರೇ ಸೋರೆ ಅಕ್ಕಿ ಆ ಕಾಡಿನಲ್ಲಿ ಇತ್ತಲ್ಲ, ಆಗ ಅದರ ಮಣಿಯ ಕಿತ್ತು ಕಾಡಿಗೆ ಎಸ್ತದು.
ಸೋರೆ ಎಂದರೆ ಆಗ ಸೋರೆ ಅಕ್ಕಿ ಬಂದದಲ್ಲ. ಹಾಂ ಹ್ಮ್. ಹ್ಮ್.
ಕಾಡಿಗೆ ಎಸ್ದಾಗ ಅದು ಮ ಗಿಡ ಆಗಿ ಹೀಗೆ ಅಳ್ಳಳ್ಳ ಬ- ಬಲಿ ಗಿಡ ಆಗಿ ಅದು ಈಗ ಇಂಥ ಕಾಯಿ ಬಿಡೋದು.
ಹ್ಮ್.
ಸೋರೆ ಕತ್ತಿನಲ್ಲಿಗೂ ಹೀಗೆ ಇರೋದು ಮಣಿ.
ಹಾಂ ಹಾಂ.
ಅದರ ಸದುರ, ಕತ್ತಿನ ಸದುರ.
ಹಾಂ.
ಹಾ, ಅದರ ಕತ್ತಿನ ಸದುರ ಬೇಕಾದ್ರೆ ನೋಡು. ಆಗ ಅದು ಆಗಿರೋದು ಕರ್ರನೆ ಬೆಳ್ಳನೆ ಆಗ ಕಂಡದೆ ಸೋರೆಲಿ.
ಹ್ಮ್. ಹ್ಮ್.
ಹ್ಮ್ ಸೋರೆ ಅಕ್ಕಿಲಿ.